Hi friends, welcome to Hruthvi Kannada Vlogs. ನಾನು ಶೋಭಾ. ನಾನಿವತ್ತು ಮಕ್ಕಳ ಬಟ್ಟೆನ ಯಾವ ರೀತಿ ಜೋಡಿಸ್ಕೊತೀನಿ ಅನ್ನೋದನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಿರೋಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇವಾಗ ಮಕ್ಕಳ ಬಟ್ಟೆನ ನಾನು ಜೋಡಿಸ್ಕೊಂಡಿರೋದು ಯಾವ ರೀತಿ ಅಂತಂದು ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ನಾನು ಈ ಥರ ರ್ಯಾಕಲ್ಲಿ ಬರೀ ಮಕ್ಕಳ ಬಟ್ಟೆ ಮಾತ್ರ ಜೋಡಿಸ್ಕೊಂಡಿದ್ದೀನಿ. ಯಾಕಂದರೆ ಆ ಕಡೆ ಒಂದು ರೂಮಲ್ಲಿ ಮಾತ್ರ ವಾರ್ಡ್ರೋಫ್ ಇದೆ, ಈ ಕಡೆ ರೂಮಲ್ಲಿ ವಾರ್ಡ್ರೋಫ್ ಇಲ್ಲ. ನಾವಿರೋದು ಬಾಡಿಗೆ ಮನೆಯಲ್ಲಿ. ಹಾಗಾಗಿ ಇದನ್ನು ನಾನು ಅಮೆಜಾನ್ನಲ್ಲಿ ಪೇಮೆಂಟ್ ತಗೊಂಡಿರೋದು. ಬರೀ ಮಕ್ಕಳ ಬಟ್ಟೆ ಮಾತ್ರ ಇಲ್ಲಿ ಇಟ್ಟಿದ್ದೀನಿ. ಹೇಗಿದೆ ಅಂತ ನೋಡೋಣ. ಈ ಕಡೆ ಸೈಡೆಲ್ಲ ದೊಡ್ಡೋಳು ಬಿಟ್ಕೊಂಡಿದ್ದೀನಿ, ನಮ್ಮ ಸಾನ್ವಿವು ಇವೆಲ್ಲ ಹ್ಯಾಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲೊಂದಿಷ್ಟು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕೆಳಗಡೆ ದಿನ ಮಡ್ಚಿಡೋ ಅಂಥ ಬಟ್ಟೆಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಯಾವಾಗನ ಒಂದ್ಸರಿ ಯೂಸ್ ಮಾಡೋ ಅಂಥವನ್ನ ಇಲ್ಲಿಟ್ಟಿದ್ದೀನಿ. ಇಲ್ಲಿ daily use towel, dress, pant ಎಲ್ಲ ಇಲ್ಲಿಟ್ಟಿದ್ದೀನಿ. ಈ ಕಡೆ ನಮ್ಮ ಚಿಕ್ಕವಳು ಋತ್ವಿವು, ಈ ಕಡೆ ಅವಳವು ಇಟ್ಟಿದ್ದೀನಿ. ಈ ಕಡೆ ಫುಲ್ಲು, ಈ ಕಡೆ ಎಲ್ಲ ಡೈಲಿ ಯೂಸ್ ನೀವೆಲ್ಲ, ಇವು ಡೈಲಿ ಯೂಸು, ಇವು ಡೈಲಿ ಯೂಸು, ಇವನ್ನೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಈ ರೀತಿ ನಾನು ಜೋಡಿಸ್ಕೊಂಡಿದ್ದೀನಿ ಈಸಿಯಾಗಿ. ನೋಡಿ, ನೋಡಿದ್ರಲ್ವ ಫ್ರೆಂಡ್ಸ್, ನನ್ನ ಮಕ್ಕಳ ಬಟ್ಟೆನ ಯಾವ ರೀತಿ ಜೋಡಿಸ್ಕೊಂಡಿದ್ದೀನಿ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank for watching.